ಎರಡು ಸಾವಿರ ಇಪ್ಪತ್ತೈದರ ಪ್ರಯಾಗ್ ಮಹಾಕುಂಭಮೇಳ ಅಥವಾ ಪ್ರಯಾಗ್ ಕುಂಭಮೇಳ ಎಂದು ಕರೆಯಲ್ಪಡುವ ಈ ಉತ್ಸವವು ಸೂರ್ಯನ ಸುತ್ತ ಗುರುಗ್ರಹದ ಸಂಪೂರ್ಣ ಕಕ್ಷೆಯ ಕ್ರಾಂತಿಯನ್ನು ಆಚರಿಸುವ ಹಿಂದೂ ಯಾತ್ರಾ ಉತ್ಸವವಾದ ಕುಂಭಮೇಳದ ನಿರಂತರ ಪುನರಾವರ್ತನೆಯಾಗಿದೆ. ನಲವತ್ತೈದು ದಿನಗಳ ಕಾಲ ನಡೆಯುವ ಈ ಮಹಾಕುಂಭಮೇಳ ಎರಡು ಸಾವಿರ ಇಪ್ಪತ್ತೈದರ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಭಾರತದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿರುವ ತ್ರಿವೇಣಿ ಸಂಗಮದಲ್ಲಿ ನಡೆಯಲಿದೆ. ಇದು ವಿಶ್ವದ ಅತಿದೊಡ್ಡ ಸಭೆಯಾಗಿದ್ದು, ಅಂದಾಜು ನಾನ್ನೂರರಿಂದ ನಾನ್ನೂರ ಐವತ್ತಕ್ಕೂ ಹೆಚ್ಚು ಮಿಲಿಯನ್ ಪ್ರವಾಸಿಗರನ್ನು ಹೊಂದಬಹುದು ಎಂದು ಅಂದಾಜಿಸಲಾಗಿದೆ. ಪ್ರಯಾಗ್ರಾಜ್ ಅಲಹಾಬಾದ್ ನಲ್ಲಿ ನಡೆಯುವ ಮಹಾಕುಂಭ ಮೇಳವು ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಮತ್ತು ದೊಡ್ಡ ಧಾರ್ಮಿಕ ಸಮಾರಂಭಗಳಲ್ಲಿ ಒಂದಾಗಿದೆ. ಇದು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ ಮತ್ತು ಎರಡು ಸಾವಿರ ಇಪ್ಪತ್ತೈದರ ಮಹಾಕುಂಭ ಮೇಳವು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ವಿಶೇಷ ಆಯೋಜನೆಯಾಗಿದೆ. ಪವಿತ್ರ ಸ್ನಾನದ ಮಹತ್ವ. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮದಲ್ಲಿ ತ್ರಿವೇಣಿ ಸಂಗಮ ಪವಿತ್ರ ಸ್ನಾನ ಮಾಡುವುದು ಕುಂಭ ಮೇಳದ ಮುಖ್ಯ ಉದ್ದೇಶ. ಈ ಸ್ನಾನವು ಪಾಪಗಳನ್ನು ನಿವಾರಿಸಿ ಮೋಕ್ಷವನ್ನು ಪಡೆಯಲು ಸಹಾಯಕವೆಂದು ನಂಬಲಾಗಿದೆ. ಕುಂಭ ಮೇಳದ ದಿನಾಂಕಗಳು. ಎರಡು ಸಾವಿರ ಇಪ್ಪತ್ತೈದರ ಮಹಾಕುಂಭ ಮೇಳವು ಜನವರಿ ಹದಿನಾಲ್ಕರಿಂದ ಮಾರ್ಚ್ ಹದಿನಾಲ್ಕರವರೆಗೆ ನಡೆಯಲಿದೆ. ಮುಖ್ಯ ಸ್ನಾನ ದಿನಗಳು ಶಾಹಿ ಸ್ನಾನ ಹೆಚ್ಚಿನ ಭಕ್ತರನ್ನು ಆಕರ್ಷಿಸುತ್ತವೆ. ಕನ್ನಡಿಗರಿಗೆ ಮಾಹಿತಿ. ಕನ್ನಡ ಭಾಷೆಯಲ್ಲಿ ಮಾಹಿತಿ ಮತ್ತು ಮಾರ್ಗದರ್ಶನವನ್ನು ಹಲವಾರು ಸಂಸ್ಥೆಗಳು ಮತ್ತು ಸರ್ಕಾರಿ ವೆಬ್ಸೈಟ್ಗಳು ಒದಗಿಸುತ್ತವೆ. ಕುಂಭ ಮೇಳದ ಸಮಯದಲ್ಲಿ ಪ್ರಯಾಗ್ರಾಜ್ನಲ್ಲಿ ಕನ್ನಡಿಗರಿಗೆ ವಿಶೇಷ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಯಾತ್ರಾರ್ಥಿಗಳಿಗೆ ಸಲಹೆಗಳು. ಮಹಾಕುಂಭ ಮೇಳದ ಸಮಯದಲ್ಲಿ ಭಾರೀ ಜನಸಂದಣಿ ಇರುತ್ತದೆ, ಆದ್ದರಿಂದ ಸುರಕ್ಷಿತವಾಗಿರಲು ಎಚ್ಚರಿಕೆ ವಹಿಸಿ. ಸರ್ಕಾರದಿಂದ ಅನುಮೋದಿತ ಶಿಬಿರಗಳು ಮತ್ತು ಟೆಂಟ್ಗಳಲ್ಲಿ ಮಾತ್ರ ತಂಗಲು ಸಲಹೆ ನೀಡಲಾಗುತ್ತದೆ. ನೀರಿನ ಬಾಟಲಿ, ಮೊಬೈಲ್ ಚಾರ್ಜರ್ ಮತ್ತು ಅಗತ್ಯ ವಸ್ತುಗಳನ್ನು ತರಲು ಮರೆಯಬೇಡಿ. ಸಾರಿಗೆ ಸೌಲಭ್ಯ. ಪ್ರಯಾಗ್ರಾಜ್ಗೆ ರೈಲು, ಬಸ್ ಮತ್ತು ವಿಮಾನಗಳ ಮೂಲಕ ಸುಲಭವಾಗಿ ತಲುಪಬಹುದು. ಕುಂಭ ಮೇಳದ ಸಮಯದಲ್ಲಿ ಹೆಚ್ಚುವರಿ ಸಾರಿಗೆ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಮಹತ್ವದ ದಿನಾಂಕಗಳು. ಎರಡು ಸಾವಿರ ಇಪ್ಪತ್ತೈದರ ಹದಿನಾಲ್ಕು ಜನವರಿ ಮಕರ ಸಂಕ್ರಾಂತಿ ಮೊದಲ ಅಮೃತ ಸ್ನಾನ. ಇಪ್ಪತ್ತೊಂಬತ್ತು ಜನವರಿ ಮೌನಿ ಅಮಾವಾಸ್ಯೆ ಎರಡನೇ ಅಮೃತ ಸ್ನಾನ ಪಾಪಗಳನ್ನು ಶುದ್ಧೀಕರಿಸಲು ಅತ್ಯಂತ ಮಂಗಳಕರವೆಂದು ನಂಬಲಾಗಿದೆ. ಮೂರು ಫೆಬ್ರವರಿ ವಸಂತ ಪಂಚಮಿ ಮೂರನೇ ಅಮೃತ ಸ್ನಾನ ವಸಂತಕಾಲದ ಆಗಮನವನ್ನು ಸೂಚಿಸುತ್ತದೆ ಮತ್ತು ಭಕ್ತರಿಗೆ ಮಹತ್ವದ್ದಾಗಿದೆ. ಹನ್ನೆರಡು ಫೆಬ್ರವರಿ ಮಾಘ ಪೂರ್ಣಿಮಾ ಪ್ರಮುಖ ಸ್ನಾನದ ದಿನ, ಆಧ್ಯಾತ್ಮಿಕ ನವೀಕರಣದ ಅವಕಾಶ. ಇಪ್ಪತ್ತಾರು ಫೆಬ್ರವರಿ ಮಹಾಶಿವರಾತ್ರಿ ಮಹಾಕುಂಭಮೇಳವನ್ನು ಮುಕ್ತಾಯಗೊಳಿಸುತ್ತದೆ. ಈ ಧಾರ್ಮಿಕ ಸಮಾರಂಭದಲ್ಲಿ ಭಾಗವಹಿಸಲು ಭಕ್ತರು ಪ್ರಯಾಗ್ರಾಜ್ಗೆ ತೆರಳುತ್ತಾರೆ. ಇದು ಧಾರ್ಮಿಕ ಭಾವನೆ ಮತ್ತು ಸಾಂಸ್ಕೃತಿಕ ವೈಭವದ ಅದ್ಭುತ ಸಂಗಮವಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.